ಡಾಕ್ಟರ್ ಬಿ.ಆರ್. ಅಂಬೇಡ್ಕರ ದಲಿತ ಸಂಘರ್ಷ ಸಮಿತಿ ಧಾರವಾಡ ವತಿಯಿಂದ ಅಮ್ಮಿನಭಾವಿ ಗ್ರಾಮ ಪಂಚಾಯತಿಯಲ್ಲಿ ಎಸ್ಸಿ ಮತ್ತು ಎಸ್ಟಿ ಅನುದಾನದ ಹಣ ಸವರ್ಣೀಯರ ಕಾಲುವೆಗಳಲ್ಲಿ ಅನುದಾನದ ಕಾಮಗಾರಿಗಳನ್ನು ಮಾಡಿ ಕಾಮಗಾರಿಗಳನ್ನು ಕಳಪೆ ಮಾಡಿ ಅನುದಾನದ ಹಣ ತೆಗೆದುಕೊಂಡು ಖರ್ಚು ಮಾಡಿದ್ದಾರೆಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಉಗ್ರ ಪ್ರತಿಭಟನೆ ನಡೆಸಿದರು.
ಆಗಿದ್ದ ಫಸ್ಟ್ ಅಂತಂದ್ರ ನಮ್ಮ ಪ್ರತ್ಯೇಕವಾಗಿ ಇದು ಆಗಿದ್ದಂತಂದ್ರ ಅಮ್ಮಿನಬಾವಿ ಗ್ರಾಮ ಪಂಚಾಯತಿ ಒಂದು. ಅದೇ ರೀತಿಯಾಗಿ ನವಲಗುಂದ ತಾಲೂಕಿನ ಅಳವಾಡಿ ಗ್ರಾಮ ಪಂಚಾಯತಿಯಲ್ಲಿ ಅದೇ ರೀತಿಯಾಗಿ ಕೆಲವಷ್ಟು ಗ್ರಾಮಗಳಲ್ಲಿ ಆಗ್ಯಾವು. ಅಧಿಕಾರಿಗೆ ಏನೋ ಅದನ್ನ ದುರ್ಬಳಕೆ ಆದಂತ ವ್ಯಕ್ತಿ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತಂದ್ರ ನಾವು ಬರೋ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಳಾಕ ನಾವು ಎಡೆ ಮಾಡಿಕೊಡ್ಬಾರ್ದು ಅಂತೇಳಿ ನಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಂತೀವಿ.
ಯಾವ ಅಧಿಕಾರಿಗಳು ಇದು ತಪ್ಪಿದಷ್ಟು ಅದಾರ, ಅವ್ರ ಸೂಕ್ತ ಕಾನೂನು ಕ್ರಮ ಆಗ್ಲಿ ಅನ್ನೋದ ನಮ್ಮ ಈ ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತೀವಿ.
ಅಮೀನ್ಬಾವಿ ಗ್ರಾಮ ಪಂಚಾಯತ್ ಸರ್, ಪ್ರತ್ಯೇಕ ಹೇಳ್ಬೇಕಂದ್ರೆ ಅಮೀನ್ಬಾವಿ ಗ್ರಾಮ ಪಂಚಾಯತ್ ಒಳಗರು ಬಾಳ ಹಗರ್ನಾಗ್ಯಾವ ಸರ್. ಬ್ಯಾರೆ ಜನರಲ್ ವಾರ್ಡ್ನಾಗ ನಮ್ SCP TSP ಅನುದಾನ ತಗೊಂಡ್ ಹೋಗಿ ಹಾಕೊಂಡೆ ದುರ್ಬಳಕೆ ಮಾಡ್ಕೊಂಡ್ರ ಸರ್. ಅವ್ರ ಮ್ಯಾಗ ಕಠಿಣ ಕಠಿಣ ಕ್ರಮ ಆಗ್ಬೇಕು ಸರ್.
ನಮ್ ಈ ಚಲವಾದಿ ನಮ್ಮ ಮಂದಿಗಾಗ್ಲಿ ಯಾವ ಮಂದಿಗಾಗ್ಲಿ ನಮ್ಗೆ 1 ರೂಪಾಯಿ ಸೌಲಭ್ಯ ಇಲ್ಲ. ಇಷ್ಟು ವರ್ಷ ಆದ್ರೂ ನಾವು ಈಗ ಈಗ ಗೊತ್ತಾಗತ್ತ ನಮ್ದು ಅಮೌಂಟ್ ಐತಿ, ನಮ್ ಜನಾಂಗಕ್ಕೆ ಬರ್ತೈತ ಅನ್ನೋದು ನಮ್ಗೆ ಈಗ ಗೊತ್ತಾಗತ್ತೈತ್ರಿ. ಅದು ನಮಗ ಏನ್ ಇಷ್ಟ ದಿನ ಆದ್ರೂ ನಮ್ ಅಂಬೇಡ್ಕರ್ ಅಮೌಂಟ್ ಬರ್ತೈತ ನಮ್ಗೆ ಇನ್ನೂ ಆದ್ರೂ ತಲೆಯಾಗಿಲ್ಲ.
2020-21ನೇ ಸಾಲಿನಲ್ಲಿ ಮಾಡಿರುವ ಕಾಮಗಾರಿಗಳನ್ನು ಮತ್ತು 2021-22ನೇ ಸಾಲಿನಲ್ಲಿ ದುರಸ್ತಿ ಕಾಮಗಾರಿ ಅಂತ ಪುನಃ ಖರ್ಚು ಮಾಡಿರುತ್ತಾರೆ. ಹಾಗೂ ಗ್ರಾಮ ಪಂಚಾಯತನಲ್ಲಿ 14ನೇ ಹಣಕಾಸು 15ನೇ ಹಣಕಾಸು ಅಡಿಯಲ್ಲಿ ತುಂಬಾ ಅವ್ಯವಹಾರ ಮಾಡಿ ಹಣವನ್ನು ತೆಗೆದುಕೊಂಡಿರುತ್ತಾರೆ. ಗ್ರಾಮ ಪಂಚಾಯತ ಕರವಸೂಲಿಯಲ್ಲಿ 25% ಮೀಸಲಾತಿಯಲ್ಲಿ ಎಸ್ಸಿ ಮತ್ತು ಎಸ್ಟಿ ಕಾಲೋನಿಗಳಿಗೆ ಮೂಲಭೂತ ಸೌಲಭ್ಯಗಳಿಗೆ ನಿರ್ಗತಿಕ ಕುಟುಂಬಕ್ಕೆ ಆರ್ಥಿಕ ಸಬಲೀಕರಣಕ್ಕೆ ರಾಜ್ಯ ಸರಕಾರದ ಸುತ್ತೋಲೆ ಇದ್ದರೂ ಸರಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಎಸ್ಸಿ ಮತ್ತು ಎಸ್ಟಿ ಜನಾಂಗಕ್ಕೆ ಅನ್ಯಾಯ ಮಾಡಿರುತ್ತಾರೆ ಎಂದು ಆರೋಪಿಸಿ ಪೋಷಣೆ ಕೂಗುತ್ತಾ ಜಿಲ್ಲಾ ಕಚೇರಿ ಎದುರು ಸುರಿಯುತ್ತಿರುವ ಮಳೆಯಲ್ಲಿ ಘೋಷಣೆ ಕೂಗುತ್ತಾ ಉಗ್ರವಾಗಿ ಪ್ರತಿಭಟನೆ ಮಾಡಿದರು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಲಕ್ಷ್ಮಣ್ ಚಲವಾದಿ ಹಾಗೂ ಧಾರವಾಡ ತಾಲೂಕಿನ ಅಧ್ಯಕ್ಷ ವಿನೋದ್ ಕಾಳೆ, ಸಂಬಂಧಪಟ್ಟ ಜಿಲ್ಲಾ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ತಾಲೂಕ ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಅರ್ಜಿ ಮನವಿ ಸಲ್ಲಿಸಿದರೂ ಯಾವುದೇ ರೀತಿಯ ಕ್ರಮ ಜರುಗಿಸಿರುವುದಿಲ್ಲ. ಅದರಿಂದ ಮಾನ್ಯರು ಶೀಘ್ರವಾಗಿ ಉನ್ನತ ಮಟ್ಟದ ತನಿಖಾ ತಂಡವನ್ನು ನೇಮಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿದರು.
ಇವತ್ತಿನ ದಿವಸ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಒಂದು ಜಿಲ್ಲಾ ವತಿಯಿಂದ ಧಾರವಾಡ ಜಿಲ್ಲೆಯ ವಿವಿಧ ಗ್ರಾಮ ಪಂಚಾಯತಿಗಳಲ್ಲಿ ಆಗುವಂತ ಒಂದು ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಅನೇಕ ರೀತಿಯ ವ್ಯವಹಾರ ಆಗ್ಯಾವ. ಹೆಂಗ್ ವ್ಯವಹಾರ ಆಗ್ಯಾವ ಅಂತಂದ್ರ, ಒಂದು ಪದೇ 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 2021-22ನೇ ಸಾಲಿನಲ್ಲಿ ತೆಗೆದಂತ ಹಣನ ಅದನ್ನ ಮತ್ತೆ ಪದೇ 23-24 ಸಾಲಕ್ಕೆ ಅದೇ ರೀತಿ ದುರ್ಬಳಕೆಯನ್ನ ಮಾಡ್ಯಾರ. ನಮ್ಮ ಸಂಬಂಧಪಟ್ಟ ನಮ್ಮ SC ಮತ್ತು SCP ಮತ್ತು TSP ಅನುದಾನದ ಹಣ ದುರ್ಬಳಕೆ ಆಗೈತೆ ಅಂತ ಹೇಳಿ ಇವತ್ತಿನ ದಿವಸ ನಾವು ಜಿಲ್ಲಾ ವತಿಯಿಂದ ನಾವು ಇವತ್ತೊಂದು ಹೋರಾಟವನ್ನು ಇಟ್ಕೊಂಡೇವಿ. ಈ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರುವಂತ ಕೆಲಸನ ನಮ್ಮ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಈ ಒಂದು ಪ್ರತಿಭಟನೆಗೆ ಸಹಕಾರ ನೀಡಿ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಗಮನ ತರಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಮ್ಮ ಪ್ರತ್ಯೇಕವಾಗಿ ಇದು ಆಗಿದ್ದಂತಂದ್ರೆ ಅಮೀನಬಾವಿ ಗ್ರಾಮ ಪಂಚಾಯತಿ ಒಂದು, ಅದೇ ರೀತಿಯಾಗಿ ನವಲಗುಂದ ತಾಲೂಕಿನ ಅಳವಾಡಿ ಗ್ರಾಮ ಪಂಚಾಯತಿಯಲ್ಲಿ, ಅದೇ ರೀತಿಯಾಗಿ ಕೆಲವಷ್ಟು ಗ್ರಾಮಗಳಲ್ಲಿ ಆಗ್ಯಾವು. ಅದನ್ನ ಪ್ರತ್ಯೇಕವಾಗಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಂತ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, CS ಅವರಿಗೆ, DC ಅವರಿಗೆ, ಸಂಬಂಧಪಟ್ಟ ತಹಸೀಲ್ದಾರ್ ಸಾಹೇಬರಿಗೆ ಈ ಸಂಬಂಧಪಟ್ಟಂಗೆ ಅರ್ಜಿ ಸಹ ನಾವು ಅವ್ರು ಕೊಟ್ಟರು ಸಹ ಯಾವುದೇ ರೀತಿಯಾಗ ಕ್ರಮ ಜರುಗಿಸಿಲ್ಲ. ನಮ್ಮ SCP ಮತ್ತು TSP ಅನುದಾನನ ದುರ್ಬಳಕೆ ಸಾಕಷ್ಟಾಗೈತೆ ಅಂದ್ರೆ ಪದೇ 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 ನಾವು ಅಧಿಕಾರಿಗಳ ವರ್ಗಕ್ಕೆ ಗಮನಕ್ಕೆ ತಂದ್ರು ಸಹ ಅವ್ರೇನ ನಿಷ್ಕಾಳಜಿ ಮಾಡಿದಕ್ಕ ಈ ಒಂದು ಬೃಹತ್ತಾದ ಹೋರಾಟ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಗಮನ ತರುವಂತ ಕೆಲಸನ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಶಾಂತಿ ರೀತಿಯಾಗಿ ನಾವು ಹೋರಾಟ ಮಾಡ್ತೀವಿ. ಈ ಶಾಂತಿ ರೀತಿ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮತ್ತು ನಮ್ಮ DC ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಇದನ್ನ ಅವರು ಶೀಘ್ರವಾಗಿ ಯಾರು ನಮ್ಮ SCP ಮತ್ತು TSP ಅನುದಾನನ ದುರ್ಬಳಕೆ ಮಾಡ್ಯಾರ ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅವ್ರ ಮ್ಯಾಗ ಪ್ರಕರಣ ದಾಖಲಿಸ್ಬೇಕಂತೇಳಿ ನಮ್ಗೆ ಒತ್ತಾಯ ಸರ್. ಇದ್ರಾಗೆಲ್ಲ ಸಂಬಂಧಪಟ್ಟ ನಮ್ಮ ವಿವಿಧ ದಲಿತ ಸಂಘಟನೆ ಸಹಕಾರನ ಐತಿ. ಬಟ್ ಇದ್ರಾಗ ನಮ್ಮ ಹೆಚ್ಚಿನ ಪ್ರಾಮುಖ್ಯತೆ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು, ನಮ್ಮ ಹಿರಿಯರು, ತಾಯಿಯರು, ನಮ್ಮ ಓಣಿ ಹಿರಿಯರು, ನಮ್ಮ ಯುವಕ ಮಿತ್ರರು, ಆಮ್ಯಾಗ ವಿವಿಧ ನಮ್ಮ ನವಲಗುಂದ ತಾಲೂಕು ಅಳಗವಾಡಿ, ಆಮ್ಯಾಗ ಅಮ್ಮಿನಬಾವಿ ಎಲ್ಲಾ ಗ್ರಾಮಸ್ಥರು ಕೂಡ್ಕೊಂಡು ಇದಕ್ಕೆ ಸಂಪೂರ್ಣವಾದ ಸಹಕಾರ ನೀಡಿ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಮುಂದಿನ ಕ್ರಮ ಏನಿಲ್ಲ, ಈಗ ನಾವು ಶಾಂತ ರೀತಿಯಾಗಿ ಮಾನ್ಯ DC ಅವರಿಗೆ ಇದನ್ನ ನಾವು ಅರ್ಜಿ ಈಗ ಸಲ್ಲಿಸ್ತೇವೆ. ಸಲ್ಲಿಸಿ ಇದಕ್ಕೆ ಏನಾರ ಅವರು ಸಂಬಂಧಪಟ್ಟ ಅಧಿಕಾರಿಗೆ ಏನೋ ಅದನ್ನ ದುರ್ಬಳಕೆ ಆದಂತ ವ್ಯಕ್ತಿ ಮೇಲೆ ಕ್ರಮ ತಗೊಲಿಲ್ಲ ಅಂತಂದ್ರ ನಾವು ಬರೋ ದಿನಮಾನದಲ್ಲಿ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಳಾಕ ನಾವು ಎಡೆ ಮಾಡಿಕೊಡ್ಬಾರ್ದು ಅಂತೇಳಿ ನಾವು ಮಾನ್ಯ ಅಧಿಕಾರಿಗಳಲ್ಲಿ ಕೇಳ್ಕೊಂತೀವಿ.
ಸಮಿತಿ ವತಿಯಿಂದ ಇವತ್ತೇನು ಒಂದು ಬೃಹತ್ವಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗೇನು ನಮ್ಮ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಚಲವಾದಿ ಅವರು ಹೇಳ್ಯಾರ, ಅದೇನು ಸತ್ಯ ಐತಿ. ವಿವಿಧ ಗ್ರಾಮಗಳಲ್ಲಿ SCP TSP ಹಣ ದುರ್ಬಳಕೆ ಆಗಿದ್ದನ್ನು ಖಂಡಿಸಿ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಾಕತ್ತೇವೆ. ಆಗ ಅಧಿಕಾರಿಗಳ ಗಮನಕ್ಕೆ ತರಬೇಕಂತೇಳಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಸರ್. ಈಗ ಮುಂದಿನ ದಿನಮಾನದೊಳಗ ಇದೇನಾರ ಸರ್ಕಾರ ಮಟ್ಟದಲ್ಲಿ ಹೋಗಿ ತನಿಖೆಯಾಗಿ ಯಾವ ಅಧಿಕಾರಿಗಳು ಇದು ತಪ್ಪಿದಷ್ಟದಾರ ಅವ್ರ ಸೂಕ್ತ ಕಾನೂನು ಕ್ರಮ ಆಗ್ಲಿ ಅನ್ನೋದ ನಮ್ಮ ಈ ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತೇವೆ ಸರ್. ಹೆಸರು ಶಂಕರ್ ಪಾತ್ರ ಅಂತೇಳಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷ.
ಅಧ್ಯಕ್ಷ ಸರ್, ಪ್ರತ್ಯೇಕವಾಗಿ ಜಿಲ್ಲಾ ಮಟ್ಟದ ನಾವು ಆಲ್ಮೋಸ್ಟ್ ಎಲ್ಲ ವಿವಿಧ ದಲಿತ ಸಂಘಟನೆಗಳು, ಆಮೇಲೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನ ಹಮ್ಮಿಕೊಂಡಿವಿ ಸರ್. ಈಗ DC office ಮುಂದೆ ಧರಣಿ ಕುಂದಿರ್ತೇವ್ರಿ. ಏನಿಲ್ಲ ಸರ್, ಈಗ ಬಾಳ ಅಂದ್ರೆ ಬಾಳ ನೋವಾಗೈತ್ರಿ ನಮ್ಮ ದಲಿತರಿಗೆ. ನೋಡಿ, ನಮ್ಮ SCP TSP ಅನುದಾನ ಏನಾಗೈತಿ, ಜನರಲ್ ವಾರ್ಡ್ನ್ಯಾಗ ನಮ್ಮ ಅಮೌಂಟ್ ತಗೊಂಡು ಹೋಗಿ ಅವ್ರ ಅಮೌಂಟ್ ಹಾಕೊಂಡು ನಮ್ಮ ಓಣಿ ಒಳಗೆ ನಮ್ಗೆ ನೋವು ನೋವು ಮಾಡ್ರಿ ಬಾಳ. ನಮ್ಮ ಅಮ್ಮಿನಬಾವಿ ಗ್ರಾಮ ಪಂಚಾಯತ್ ಸರ್, ಪ್ರತ್ಯೇಕ ಹೇಳ್ಬೇಕಂದ್ರೆ ಅಮ್ಮಿನಬಾವಿ ಗ್ರಾಮ ಪಂಚಾಯತ್ ಒಳಗ ಬಾಳ ಹಗರ್ನಾಗ್ಯಾವ ಸರ್. ಬ್ಯಾರೆ ಜನರಲ್ ವಾರ್ಡ್ನ್ಯಾಗ ನಮ್ಮ SCP TSP ಅನುದಾನ ತಗೊಂಡು ಹೋಗಿ ಹಾಕೊಂಡೆ ದುರ್ಬಳಕೆ ಮಾಡ್ಕೊಂಡ್ರ ಸರ್. ಅವ್ರ ಮ್ಯಾಗ ಕಠಿಣ ಕಠಿಣ ಕ್ರಮ ಆಗ್ಬೇಕು ಸರ್. ನಾವು ಇದ್ರ ಸಲ್ಮಾನ್ ಸರ್ ಬಹಳ ನಮ್ಮ ಎಲ್ಲಾರು ನಮ್ಮ ಹಿರಿಯರು ಬಹಳ ನೋವು ಸರ್. ನಮ್ಮ ಯುವಕರು ಈಗ ಬಂದಿಂದ ಇದು ತಲೆ ಕೆಡಿಸ್ಕೊಂಡು ಸರ್, ಇದು ಸಂಘಟನೆ ಮಾಡಿ ಒಂದ್ ಇದನ್ನ ಇದಕ್ ಒಂದು ಹಂತಕ್ಕೆ ಹಚ್ಬೇಕಂತ ನಾವು ನಿರ್ಧಾರ ತಗೊಂಡೇವ್ ಸರ್. ಅವ್ರ ಮ್ಯಾಗ ಸರ್ ಪ್ರತ್ಯೇಕವಾಗಿ ಕ್ರಿಮಿನಲ್ ಕೇಸ್ ಆಗ್ಬೇಕು ಸರ್. ಅಲ್ಲಿ ಆ ಸ್ಟೇಜ್ನಾಗ ಇದ್ದಾಗ ಅಧಿಕಾರಿಗಳಿಗೆ, ಮೆಂಬರ್ಸ್ಗಳಿಗೆ ಅವ್ರು ಏನಾಗ ತಿಂದಾರ ಸರ್, ಅವ್ರಿಗೆ ತಕ್ಕವಾದ ಪಾಠ ನಾವು ಕಲಿಸ್ಬೇಕಂತ ನಾವು ನಿಂತೇವೆ ಸರ್.
ನಾವು ಇದು ನಮ್ದು ಏನೋ ಒಂದು ಪಂಚಾಯತಿ ಒಳಗ ನಮ್ಮ ಅಂಬೇಡ್ಕರ್ ವಸತಿ ಏನ್ ಬರ್ತಲ್ರಿ, ಇಷ್ಟ ದಿನ ಆದ್ರೂ ನಮ್ 40 ಏಜ್ ಆದ್ರೂ ನಾವ್ 1 ರೂಪಾಯಿ ತಿಂದಿಲ್ಲ. ಯಾರಿಗೆ ಬಡವ್ರ ಬಗ್ಗರಿಗೆ ಏನ್ ಮಾಡಿಲ್ರಿ. ನಮ್ಮ ಪಂಚಾಯತಿ ಒಳಗ ಏನೋ ಒಂದು ಬಜೆಟ್ ತಮ್ ತಮ್ಮ ಏರಿಯಾಕ ಹಾಕೋತಾರೆ. ನಮ್ಮ ಅಮ್ಮಿನ ಬಾವಿ ಗ್ರಾಮದಾಗ ಅಂತ ಆಗ್ಲಿ, ಎಲ್ಲಾ ಸುತ್ತಕಡೆ ಹೆಬ್ಬಳ್ಳಿ ಆಗ್ಲಿ, ಯಾವ ಆಗ್ಲಿ, ಒಟ್ಟ ನಮ್ ಈ ಚಲವಾದಿ ನಮ್ಮ ಮಂದಿಗಾಗ್ಲಿ ಯಾವ ಮಂದಿಗಾಗ್ಲಿ ನಮ್ಗ್ 1 ರೂಪಾಯಿ ಸೌಲಭ್ಯ ಇಲ್ಲ. ಇಷ್ಟು ವರ್ಷ ಆದ್ರೂ ನಾವು ಈಗ ಈಗ ಗೊತ್ತಾಗತ್ತ ನಮ್ದು ಅಮೌಂಟ್ ಐತಿ, ನಮ್ ಜನಾಂಗಕ್ಕೆ ಬರ್ತೈತೆ ಅನ್ನೋದು ನಮ್ಗೆ ಈಗ ಗೊತ್ತಾಗತ್ತೈತ್ರಿ. ಅದು ನಮಗ ಏನ್ ಇಷ್ಟ ದಿನ ಆದ್ರೂ ನಮ್ಮ ಅಂಬೇಡ್ಕರ್ ಅಮೌಂಟ್ ಬರ್ತೈತ ನಮ್ಗೆ ಇನ್ನೂ ಆದ್ರೂ ತಲೆಯಾಗಿಲ್ರಿ. ನಮ್ಗೆ ಈಗ ಸ್ವಲ್ಪ ಸ್ವಲ್ಪ ಎಲ್ಲಾ ಕಡೆ ನಾವು Karnataka ದಾಗ ಅಡ್ಡಾಡುವಾಗ ನಿಮ್ ಅಂಬೇಡ್ಕರ್ ಐತಿ, ನೀವ್ ಯಾಕೆ ಉಪಯೋಗಿಸ್ಕೊಂಡಿಲ್ಲ, ಯಾಕೆ ತಗೊಂಡಿಲ್ಲ ಅಂದಿದ್ದಕ್ ನಮ್ ತಲ್ಯಾಗ ಈಗ ಬರಾಕತ್ತೈತ್ರಿ. ಇಡೀ ನಮ್ಮ ಜನಾಂಗಕ್ಕೆ ಚಲವಾದಿ ಜನಾಂಗಕ್ಕಾಗ್ಲಿ, ನಮ್ಮ ಜಲವಾದಿ ಜನಾಂಗಕ್ಕೆ ಏನೋ ಒಂದಾಗ್ಲಿ ನಮ್ ಸೌಲಭ್ಯ ಸಿಗ್ಬೇಕ. ಇವ್ರು ಗೌರ್ಮೆಂಟ್ನವ್ರ ಏನ್ ಮಾಡತ್ತಾರ, ಅವ್ರು ದೊಡ್ಡ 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 ಮಂದಿ ಅಂತಂದು ತಮ್ ತಮ್ಮ ಬರೇ ಗೌರ್ಮೆಂಟ್ನವ್ರ ತಿನ್ಕೊಂತ ಹೊಂಟ್ರ. ಅವ್ರ ನಮ್ಮ ಅಂಬೇಡ್ಕರ್ ಇದ್ರ ರೊಕ್ಕ ಅನ್ನೋದು ನಮ್ಗೆ ಇಲ್ಲ ಇಲ್ರಿ. ಎಲ್ಲಾ ಪಂಚಮಸಾಲಿ ಕೊಡ್ಬೇಕಲ್ಲ, ಯಾರು 5 ಲಕ್ಷದ ಮನಿ ಅವ್ರು ಕೊಡ್ತಾರ. ಇವ್ರು 50 ಕೂರ್ಗೆ ಆಸ್ತಿಯಾರಿಗೆ. ನಮ್ ಹಳ್ಳಿ ನಮ್ ಓಣ್ಯಾಗ ಒಂದು ಕೊಟ್ಟಿಲ್ರಿ 5 ಲಕ್ಷದ ಮನಿ. ಈಗ ಏನೊಂದು ಮನಿಗಳು ಬಂದ್ರೆ 5 ಲಕ್ಷ ಮನಿ 50 ಕೂರ್ಗಿದ್ದಾರ ಕೊಟ್ಟಾರಿ ನಮ್ಮ ಊರಾಗನ ರೀ. ನಮ್ಮ ಓಣ್ಯಾಗ ಒಂದ್ ಮನಿ ಬಂದಿಲ್ಲ. ನಮ್ಮ ಅಮ್ಮಿನ ಬಾಯಾಗನ ಆಗ್ಲಿ ಸುತ್ತ ಕಡೆ ಗೊತ್ತಿಲ್ಲ, ನಮ್ಮ ಏರಿಯಾದಾಗ ಮಾತ್ರ ಏನೂ ಆಗಿಲ್ಲ.
ಅಂಬೇಡ್ಕರ್ ಭವನ ಆಗೇತ್ರಿ. ಒಂದ್ ಅವ್ರ ಒಟ್ಟ ಸರ್ ಮಾಡ್ಯಾರ, ಅಂಬೇಡ್ಕರ್ ಭವನ ಆಗೇತಿ. ಅದ್ರ ಸೌಲಭ್ಯ ಏನೂ ಇಲ್ಲ. ಟಾಯ್ಲೆಟ್ ಇಲ್ಲ, ಅದೇ ನಳ ಇಲ್ಲ, ಏನೂ ಇಲ್ಲ. ಲಗ್ನ ಅದು ನಾವು ಬಡವ್ರು, ಸಣ್ಣ ಮನಿ ಅದಾವ, ನಮ್ಮ ಮನಿ ಬಿದ್ದಾವ. ಅಲ್ಲಿ ಲಗ್ನ ಅದು ಏನಾರ ಕಾರ್ಯಕ್ರಮ ಮಾಡ್ಬೇಕಂದ್ರ ನೀರಿನ ಸೌಲಭ್ಯ ಇಲ್ಲ. ಟಾಯ್ಲೆಟ್ ಇದನ್ನ ಕಲೆಕ್ಷನ್ ಕೊಟ್ಟಿಲ್ಲ, ಓಪನಿಂಗ್ ಮಾಡಿ ಹೋಗ್ಯಾರ್ರಿ. ನಮ್ಮ ಮನಿ ಬಿದ್ದು 9 ತಿಂಗಳಾತ್ರಿ. ಪಂಚಾಯತಿಗೆ ಅಡ್ಡಾಡಿ ಅಡ್ಡಾಡಿ ಬ್ಯಾಸತ್ ಬಿಟ್ಟೇನ್ ನಾ. ಅತ್ತೇನಿ ಕರ್ದೇನಿ ಎಲ್ಲಾ ಕೇಳೇನ್, ಕಾಲ್ ಬಿದ್ದೇನಿ. ಆದ್ರೂ ಯಾರು ಏನು ನಮ್ಮ ಮನಿ ಸನಕ್ ಬಂದಿಲ್ರಿ, ಏನು ಹೇಳಿಲ್ಲ. ಹಾಕ್ಯಾವ ಪ್ಲಾಟ್ ಅಂತಾರ. ಹೋದ್ ಸರ್ತಿ ಒಂದ್ ಪಂಚಾಯತಿ ಹೋದ್ ಸರ್ತಿ ಹಾಕ್ಯಾವ ಪ್ಲಾಟ್ ಅಂತಾರ. ಒಂದ್ ದಿವ್ಸಕ್ 3-4 ಸಲ ಅಡ್ಡಾಡಿ ಬರ್ತೇನ್ರಿ ಪಂಚಾಯತಿಗೆ. ಪಂಚಾಯತಿ ಮಾತ್ರ ಏನು ಇಲ್ಲ ಇಲ್ರಿ, ಅರ್ಥನೇ ಇಲ್ಲ. ಯಾವ ಇವ್ರ ಅಧಿಕಾರಿಗಳು ಇದು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಏನಂತಾರ, ಹಾಕ್ಯಾವ ಅಂತಾರ್ರಿ, ಹಾಕ್ಯಾವ್ರಿ ಪ್ಲಾಟ್ ಹಾಕ್ಯಾವ್ರಿ ಅಂತಾರ, ಬರ್ತೈತೆ ಅಂತಾರ. ಅಮೀನ್ ಬಾಯ್ ಪಂಚಾಯತಿ, ಅಮೀನ್ ಬಾಯ್ ಪಂಚಾಯತಿ. 9 ತಿಂಗಳಾತ್ರಿ ನನ್ ಮನಿ ಬಿದ್ದು. ಹೋದ ವರ್ಷ ಮಳ್ಯಾಗ ಬಿದ್ದೈತ್ರಿ. ಬಂದ್ ಫೋಟೋ ತಕೊಂಡ್ ಹೋಗ್ಯಾರ ಅಷ್ಟೇ ರೀ. ಹೊಳ್ಳಿ ಅದಕ್ಕೆ ಏನ್ ಉತ್ತರನ ಇಲ್ಲ.